ಇನ್ನು ಮಂಗ್ ಬಂಗಾಳದ ಮಮತಾ ಬ್ಯಾನರ್ಜಿ ರೈತರ ಮೇಲೆ ಬಿಜೆಪಿ ಕ್ರೂರವಾಗಿ ನಡೆದಿದೆ ಅಂತ. What moral authority this lady has West ಬೆಂಗಾಲಲ್ಲಿ? ನಿನ್ನ ನಿಮ್ಮ ನಿನ್ನ ಕಣ್ಣು ಕೆಳಗಡೆ, ಪಾದದ ಕೆಳಗಡೆ ಆ ಸಂದೇಶ್ ಖಾಲಿ ಅಲ್ಲೆಲ್ಲ ಹೆಣ್ಣು ಮಕ್ಕಳನ್ನು ರಸ್ತೆನಲ್ಲಿ ನಿಲ್ಲಿಸ್ಕೊಂಡು ಅಪಮಾನ ಮಾಡೋದು ಅಥವಾ ರೇಪ್ ಆಗೋದು, ಇನ್ನೊಂದು ಏನೇನೋ ಆರೋಪಗಳು ಬರ್ತಾ ಇವೆ ಅಲ್ಲಿ.
ಟಿ ಎಂ ಸಿ ಕಚೇರಿಗೆ ಕರ್ಕೊಂಡು ಹೋಗಿ ಆಗಿದೆ ಅಂತಲೂ ಆರೋಪ ಇದೆ.
ಆಗಿದೆ ಅಂತಾನೂ ಇದೆ, ಟಿ ಎಂ ಸಿ ಕಚೇರಿಲೇ ಆಗಿದೆ ಅಂತಾನೂ ಇದೆ.
ಹೌದು,
ಹೆಣ್ಣು ಮಗಳಾಗಿ ನೆಟ್ಟಿಗೆ ನೀನು ಜನನ ನೋಡ್ಕೊಳಕ್ಕಾಗದೇ ಇರೋ ಮೇಡಮ್ಮು ಊರಿಗೆಲ್ಲ ಬುದ್ಧಿವಾದ ಹೇಳಕ್ಕೆ ಬರ್ತಿರೋಂಥ ಇಂಥ ಗಿರಾಕಿಗಳಿಗೆ ಏನು ಹೇಳಬೇಕು?
ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ.
ಬಾಯಿ ಮುಚ್ಕೊಂಡಿರೋದು ಕಲ್ತ್ಕೋಬೇಕು.
ರಾಜಕಾರಣ
ನಿಮ್ಮ ರಾಜ್ಯ ಫಸ್ಟ್ ನೋಡ್ಕೋಬೇಕು ಬೆಂಕಿ ಹಾಕೊಂಡ್ರೆ ಅದನ್ನು.
ಅವ್ರ ತಟ್ಟೆಲಿ ಏನು ಬಿದ್ದಿದೆ ನೋಡಬೇಕು.
ಇನ್ನು ಎಮ್ ಎಸ್ ಪಿ ಕಾನೂನು, ಸಿ ಭರವಸೆಯನ್ನು ರಾಹುಲ್ ಗಾಂಧಿ ಅಥವಾ ಖರ್ಗೆ ಅವರು ಈಗ ಹೋರಾಟದ ಹಿನ್ನೆಲೆಯಲ್ಲಿ ನಾವು ಬಂದರೆ ಕೊಟ್ಬಿಡ್ತೀವಿ ಅಂತ ಹೇಳೋದು ಸುಲಭ.
ಹ್ಞೂ
It's damn easy.
ಅದರ ಸಾಧ್ಯಾಸಾಧ್ಯತೆ ನೋಡಬೇಕಲ್ವ?
ನಾನು ಹೇಳ್ತಿರೋದು ಕೊಡೋಕ್ಕಾಗೋದೇ ಇಲ್ಲ ಅಂತ ಅಲ್ಲ, ಅದು
ಹಾಂ ಸರ್, ಇಬ್ಬರಿಗೂ.
ಕೊಡಲೇಬಾರ್ದು ಅಂತಾನೂ ಅಲ್ಲ. ಅದು ನನ್ನ ಪ್ರಕಾರದಲ್ಲಿ ಯಾವ ಬೆಳೆಗೆ ಹೇಗೆ ಎಷ್ಟು ಯಾವ ಪ್ರ ಪ್ರಕಾರದಲ್ಲಿ ಅದು ಜಾರಿಗೆ ಬರಬೇಕು, ಕಾನೂನಿನ ಮಾನ್ಯತೆ ಪಡೆಯುವುದಾದರೆ ಅದು ಇತ್ಯರ್ಥ ಆಗಬೇಕು.
ಹ್ಞೂ
ಅಲ್ಲಿ ಡಿಸ್ಪ್ಯೂಟ್ ಇದ್ದಂಗಿದೆ.
ಹ್ಞೂ
That dispute has to be settled.
ಅದನ್ನು ಕ್ಲಿಯರ್.
ಪಶ್ಚಿಮ ಬಂಗಾಳದ ಸಂದೇಶ್ ಖಾಲಿನಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿರುವ ಪ್ರಕರಣ ಕಲ್ಕತ್ತಾ ಹೈಕೋರ್ಟ್ ಗಂಭೀರವಾಗಿ ತೆಗೆದುಕೊಂಡಿದೆ. ನ್ಯಾಯಮೂರ್ತಿ ಹೇಳ್ತಾರೆ, ಅಪೂರ್ವ ಸಿನ್ಹಾ ರಾಯ್ ಅವರು, ನನಗೆ ಆಘಾತ ಆಗಿದೆ ವರದಿಗಳನ್ನು ನೋಡ್ತಾ ಇದ್ರೆ ಇಲ್ಲಿ ಅಂತ. ಏನಂತಾರೆ ಮಮತಾ ಬ್ಯಾನರ್ಜಿ ಹೆಣ್ಮಗಳಾಗಿ ಅಲ್ಲಿ ಮಾತಾಡ್ತಾರೆ, ಭಾಷಣ ಬಿಗಿತಾರೆ ಹೋಗ್ಬಿಟ್ಟು, ಬುಡದಲ್ಲಿ ಬೆಂಕಿ ಬಿದ್ದಿದೆ, ಹಾಂ ಇನ್ನೆಲ್ಲೋ ಪುಂಗಿ ಊದಕ್ಕೆ ಹೋಗ್ತಾರೆ.
ರೈತರ ಬಗ್ಗೆ ಮಾತಾಡ್ತಾರೆ. ಹೌದು,
ಮಾನ ಮರ್ಯಾದೆ ಇಲ್ದಿರೋ ರಾಜಕಾರಣಿಗಳನ್ನ ಕಟ್ಕೊಂಡ್ರೆ ಇನ್ನೇನಾಗತ್ತೆ ಹೇಳಿ ದೇಶದಲ್ಲಿ ಈ ಥರ ಆದಾಗ?
ಅನುಭವಿಸ್ಬೇಕು.
ಹಾಂ ಬರೀ ಇದೆ. ಈ ಮತ್ತು ಇದಕ್ಕೆಲ್ಲ ಕಾರಣ ಆಗಿದ್ದವನು ಯಾವನೋ ಟಿ ಎಂ ಸಿ ನಾಯಕ ಶಹಜಾನ್ ಅಂತೆ, ಎಸ್ಕೇಪ್ ಆಗಿದ್ದಾನಂತೆ, ಇವತ್ತಿನವರೆಗೂ ಹಿಡಿಯೋಕ್ಕಾಗಿಲ್ಲ ಅವನನ್ನು.
ಹ್ಞೂ
ಆಮೇಲೆ ಒಂದು ಐವತ್ತು ಕೇಸ್ ಇದೆಯಂತೆ, ಇವತ್ತಿನವರೆಗೂ ಸಿಕ್ಕಿಲ್ಲ ಅವನು.
ಇಂಥದ್ದೇ
ಎಡೆ ಮೂರಿ ತಗೊಂಬಂದು ಹಲ್ಲು ಉದುರಿಸ್ಬೇಕು, ಹೆಣ್ಮಕ್ಳ ಹತ್ರ ಕೊಟ್ಬಿಟ್ಟು ಉದುರಿಸ್ಬೇಕು ಅವನಿಗೆ, ಹೇಳ್ತೀನಿ.
ಪಾಠ ಕಲಿಸ್ತಾರೆ
ಥೋ, ಅಲ್ಲಿ ಒಂದು ಹೆಣ್ಮಗಳು ಮುಖ್ಯಮಂತ್ರಿ, and she doesn't even talk about it. ಮತ್ತು ಅದು ಬಿ ಜೆ ಪಿ ಅಂತ ಓಟ್ ಹಾಕಿಸ್ಕೊಳ್ಳುವಾಗ ಮಾನ ಮರ್ಯಾದೆ ಲಜ್ಜೆ ಇರಲ್ಲ, ನಾಯಿ ನಾಚ್ ನಾಚಿಕೆ ಆಗಲ್ವಾ? ಥೋ, ಭಾಳ ಕೆಟ್ಟ ವರದಿಗಳು ಬರ್ತಾ ಇದೆ ಅಲ್ಲಿದ್ದಂತೂ. ಇನ್ನು ಉತ್ತರಾಖಂಡದಲ್ಲಿ ಅದು ಯಾರೋ ಅಬ್ದುಲ್ ಮಲಿಕ್ ಅಂತ ಯಾರೋ ಆರೋಪಿ ಹಲ್ದ್ವಾನಿನ ಮಾಡಿದ್ದಕ್ಕೆ ಅಲ್ಲಿ ಸರ್ಕಾರ ಎರಡು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿನ ಕಕ್ಕಪ್ಪ ಅಂತ ನೋಟಿಸ್ ಕೊಟ್ಟಿದ್ದಾರಂತೆ ಸಾರ್ವಜನಿಕ ಆಸ್ತಿ ನಾಶದ ವಿಚಾರದಲ್ಲಿ.
ಸರ್ಕಾರಿ ಆಸ್ತಿ.
ಹ್ಞೂ ಅವನು ಕಕ್ಕಬೇಕಲ್ಲ, ಠೇವಣಿ ಇಡು ಅಂತ ಹೇಳಿದಾರಂತೆ, ಇಲ್ಲದಿದ್ರೆ ಆಸ್ತಿ ಮುಟ್ಕರೆ ಹಾಕ್ತೀವಿ ಅಂತಾರೆ.
ಹ್ಞೂ.
ಹಾಕಬೇಕು ಯಾರಾದರೂ ಸರಿ, Hindu, Muslim, Congress, B J P, J D S, S P ನೋಡಬಾರ್ದು, ಮುಟ್ಗೋಲಾಗ್ತಾ ಹೋಗ್ಬೇಕು. ದಾರಿಗೆ ಬರ್ತಾರಾಗೆಲ್ಲ ಕಂಡು ಕಂಡಿದ್ದ ಕಡೆಲ್ಲ ಸಾರ್ವಜನಿಕ ಆಸ್ತಿ ನಾಶ ಮಾಡೋದು. ಎಸ್.